ನಮಸ್ಕಾರ ಸ್ನೇಹಿತರ, ಈ ಟ್ರೇಡ್ನ ವಿಚಾರದಲ್ಲಿ ಟ್ರಂಪ್ ಮಾಡ್ತಿರುವ ಹುಚ್ಚಾಟದ ಪ್ರತಿ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೀನಿ. ಸೊ ಈಗ ಟ್ರಂಪ್ ಒಂದು ಮೇಜರ್ ಆದಂತಹ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಮೇಜರ್ ಅನ್ನೋಕ್ಕಿಂತನೂ ಒಂದು ಹೊಸ ಹುಚ್ಚಾಟ ಮಾಡಿದ್ದಾರೆ ಅಂತ ಅನ್ಬೋದು. ಅದೇನಂತ ಕೇಳೋದಾದ್ರೆ, ಟ್ರಂಪ್ ಅವರು ಎಷ್ಟು ಪರ್ಸೆಂಟ್ ಅಷ್ಟು ಪೆನಾಲ್ಟಿಯನ್ನ ಹಾಕಬಹುದಂತ ನಾವು ಕಾಯ್ತಾ ಇದ್ವಲ್ಲ, ಅದೀಗ ಫೈನಲ್ ಆಗಿದೆ. ಹೌದು, ಭಾರತದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ಪೆನಾಲ್ಟಿಯನ್ನ ಹಾಕಿ ಘೋಷಣೆ ಮಾಡಿದ್ದಾರೆ. ಭಾರತ ರಷ್ಯಾದಿಂದ ಆಯಿಲ್ ತರಿಸ್ತಾ ಇದೀವಲ್ಲ, ಅದ ಕಾರಣಕ್ಕಾಗಿ ಟ್ರಂಪ್ ಅವರು ಈ ಪೆನಾಲ್ಟಿಯನ್ನ ಹಾಕಿದ್ದಾರೆ. ಸ್ನೇಹಿತರೆ, ಇದರಿಂದ ಭಾರತದ ಆರ್ಥಿಕತೆಯ ಮೇಲೆ ಬಹಳಷ್ಟು ಹೊಡೆತ ಬೀಳುತ್ತೆ. ಹಾಗಾದ್ರೆ ಈ ಟ್ಯಾರಿಫ್ ಭಾರತದ ಮೇಲೆ ಯಾವಾಗ ಅನ್ವಯ ಆಗುತ್ತೆ? ಇವತ್ತು ಟ್ರಂಪ್ ವಿಧಿಸಿದ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಅನ್ವಯ ಆಗ್ತಾ ಇದೆ. ಈ ಅಡಿಷನಲ್ ದಂಡ ಏನಿದೆ ಅಲ್ಲ, ಇದಕ್ಕೆ ಭಾರತ ಏನ್ ಪ್ಲಾನ್ ಮಾಡ್ಕೊಂಡಿದೆ? ಇದು ಖಂಡಿತವಾಗ್ಲೂ ಜಾರಿ ಆಗುತ್ತಾ? ಭಾರತ ಅಮೇರಿಕ ನೆಗ್ಲಿಸಿಯೇಟ್ ಮಾಡೋದಕ್ಕೆ ಯಾವುದಾದ್ರೂ ದಾರಿ ಇದೆಯಾ? ಅಥವಾ ಇದಕ್ಕೆ ಹೆದರಿಕೊಂಡು ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡೋದನ್ನೇ ಬಿಡುತ್ತಾ? ಈ ಎಲ್ಲ ವಿಷಯದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋತಾ ಹೋಗೋಣ. ಸೊ ಇದರ ನಡುವೆ ಒಂದು ಎರಡು ಮೇಜರ್ ಡೆವಲಪ್ಮೆಂಟ್ ಕೂಡ ಆಗಿರ್ತಕ್ಕಂಥದ್ದು. ಅದೇನಪ್ಪಾ ಅಂದ್ರೆ, ಭಾರತದ ಎನ್ ಎಸ್ ಎ ರಷ್ಯಾಗೆ ಹೋಗಿದ್ದಾರೆ. ಅಲ್ಲಿ ಮಹತ್ವದ ಮಾತುಕತೆ ಕೂಡ ಆಗತ್ತೆ. ಅದಾದ ತಕ್ಷಣ ನಮ್ಮ ವಿದೇಶಾಂಗ ಸಚಿವರು ಕೂಡ ರಷ್ಯಾ ಪ್ರವಾಸವನ್ನ ಕೈಗೊಳ್ತಾರೆ. ಇವೆರಡೂ ಭೇಟಿಗಳು ಬಹಳ ಮಹತ್ವವನ್ನ ಪಡೆದುಕೊಂಡಿದೆ. ಇದರ ನಡುವೆ ನರೇಂದ್ರ ಮೋದಿ ಅವರು ಚೀನಾ ಪ್ರವಾಸವನ್ನ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಇದ್ರ ಬಗ್ಗೆ ಬಹಳಷ್ಟು ಡೌಟ್ ಇತ್ತು. ನರೇಂದ್ರ ಮೋದಿ ಅವರು ಚೈನಾಗೆ ಪ್ರವಾಸಕ್ಕೆ ಹೋಗ್ತಾರಾ ಅಥವಾ ಇಲ್ವಾ, ಈ ಎಲ್ಲ ಡೌಟ್ಸ್ಗಳು ಇದ್ವು. ಆದರೆ ಭಾರತದ ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡಿದೆ, ನರೇಂದ್ರ ಮೋದಿ ಅವರು ಚೀನಾ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಹೌದು, ಬರೀ ಪ್ರವಾಸ ಅಷ್ಟೇ ಅಲ್ಲ, ಅಲ್ಲಿರ್ತಕ್ಕಂತಹ ಮಹತ್ವದ ಮಾಹಿತಿಗಳ ಬಗ್ಗೆ ಮಾತುಕತೆ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಬಹಳ ಮುಖ್ಯವಾದ ಮಾಹಿತಿ, ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ನಾನು ಆದಷ್ಟು ಎಲ್ಲ ತಿಳಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಸ್ನೇಹಿತರೆ, ಟ್ರಂಪ್ ಪೆನಾಲ್ಟಿ ವಿಧಿಸ್ತಾರಂತ ಹೇಳ್ಬಿಟ್ಟು ಫಿಕ್ಸ್ ಆಗಿತ್ತು. ಹೌದು, ಭಾರತದ ಮೇಲೆ ಅಷ್ಟೊಂದು ಕೋಪಗೊಂಡಿದ್ರು, ಹಾಗಾಗಿ ಅದು ಫಿಕ್ಸ್ ಆಗಿತ್ತು. ಕೊನೆಯದಾಗಿ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ಟ್ಯಾರಿಫ್ ವಿಧಿಸಲಾಗಿತ್ತು. ಇದಕ್ಕೆಲ್ಲ ಕಾರಣ ನಿಮಗೆ ಗೊತ್ತಿರ್ಬೋದು. ಹೌದು, ಅಮೇರಿಕಾ ಮತ್ತು ಭಾರತದ ನಡುವಿರುವಂತಹ ಟ್ರೇಡ್ ಮಾತುಕತೆ, ಅದು ಭಾರತ ಬಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಅಮೇರಿಕಾ ಈ ರೀತಿ ಮಾಡ್ತಾ ಇದೆ. ಟ್ರಂಪ್ಗೆ ಭಾರತದಲ್ಲಿ ಯಾವ್ಯಾವಕ್ಕೆ ಆಕ್ಸೆಸ್ ಬೇಕಲ್ವಾ, ಅದಕ್ಕೆ ಭಾರತ ಬಗ್ತಾ ಇಲ್ಲ, ಒಪ್ಪಿಗೆಯನ್ನ ಸೂಚಿಸ್ತಾ ಇಲ್ಲ. ಈಗಾಗಲೇ ಭಾರತ ಮತ್ತು ಅಮೇರಿಕಾ ನಡುವೆ ನಡೆದಿರ್ತಕ್ಕಂತಹ ಟ್ರೇಡ್ ಮಾತುಕತೆ ಸುಮಾರು ಐದು ಬಾರಿ ನಡೆದಿದೆ. ಐದು ಬಾರಿ ಸಹಿತ ಈ ಟ್ರೇಡ್ ನಿರ್ಧಾರ ಕೈಗೊಳ್ಳಲಾಗಿಲ್ಲ. ಇನ್ನು ಆರನೇ ಬಾರಿ ಕೂಡ ನಡೆದಿದ್ರು ಸಹಿತ ಬಹುತೇಕ ಡೌಟು ಅಲ್ಲಿ ಭಾರತ ಬಗ್ಗುವಂತಹ ಒಂದು ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಸೊ ಹಾಗಾಗಿ ಟ್ರಂಪ್ ಈ ಒಂದು ದಾರಿಯ ಮುಖಾಂತರ ಬರ್ತಾ ಇದ್ದಾರೆ. ಅದೇ ಹಾದಿ ಈ ಪೆನಾಲ್ಟಿ ವಿಧಿಸುವಂತಹ ಹಾದಿ. ಇದಕ್ಕಾದರೂ ಭಾರತದ ಮೇಲೆ ಒತ್ತಡ ಹಾಕಿ ಬಗ್ಗುವಂತೆ ಮಾಡಬಹುದಾ ಅಂತ ಅಮೇರಿಕ ಅನ್ಕೊಂಡಿದೆ. ಸೊ ಭಾರತ ಇದು ಗೊತ್ತಿರ್ತಕ್ಕಂತಹ ವಿಷಯ, ಅದಕ್ಕಾಗಿ ಹೆಚ್ಚಾಗಿ ಏನು ತಲೆ ಕೆಡಿಸ್ಕೊಂಡಿಲ್ಲ. ಆದರೆ ಇಲ್ಲಿ ಎಷ್ಟು ಪರ್ಸೆಂಟ್ ಪೆನಾಲ್ಟಿಯನ್ನು ಹಾಕ್ತಾರ ಅನ್ನೋದು ಡೌಟ್ ಇತ್ತು. ಹೌದು, ಐವತ್ತು ಪರ್ಸೆಂಟ್ ಹಾಕ್ತಾರಾ, ನೂರು ಪರ್ಸೆಂಟ್ ಹಾಕ್ತಾರಾ? ಯಾಕಂದರೆ ಟ್ರಂಪ್ನ ನಾಲಿಗೆ ಎಲುಬು ಇಲ್ಲದಂತಹ ನಾಲಿಗೆ. ಸೊ ಅದಕ್ಕೆ ಎಷ್ಟು ಬೇಕಾದರೂ ಕೂಡ ಹೇಳ್ಬೋದು ಅವರು. ಹಾಗಾಗಿ ಈಗ ರಷ್ಯಾದಿಂದ ಭಾರತ ತೈಲ ಖರೀದಿ ಮಾಡುವಂತಹ ಕಾರಣಕ್ಕಾಗಿ ಇಪ್ಪತ್ತೈದು ಪರ್ಸೆಂಟಷ್ಟು ನಾವು ಪೆನಾಲ್ಟಿ ಪೆನಾಲ್ಟಿಯನ್ನು ವಿಧಿಸ್ತಾ ಇದ್ದೀವಿ ಅಂತ ಸ್ಪಷ್ಟನೆಯನ್ನು ಕೊಟ್ಟರು. ಅದಕ್ಕೂ ಕೂಡ ಸೈನ್ ಕೂಡ ಹಾಕಿದ್ರು, ಘೋಷಣೆ ಕೂಡ ಮಾಡಲಾಗಿದೆ. ಆದರೆ ಇದು ಈಗಿನಿಂದಲೇ ಜಾರಿ ಆಗೋದಿಲ್ಲ. ಇವತ್ತಿನಿಂದ ಭಾರತದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಅಮೇರಿಕಾ ಟ್ಯಾರಿಫ್ ಜಾರಿ ಆಗ್ತಾ ಇದೆ. ಆದರೆ ಪೆನಾಲ್ಟಿ ಇದೆಯಲ್ಲ, ಅದು ಸೆಪ್ಟೆಂಬರ್ದಿಂದ ಜಾರಿ ಬರುತ್ತಂತೆ. ಅಮೆರಿಕಾದ ಟ್ರಂಪ್ನ ಹುಚ್ಚಾಟದ ಈ ಟ್ಯಾರಿಫ್ ಭಾರತದ ಆರ್ಥಿಕತೆಯ ಮೇಲೆ ಬಹಳಷ್ಟು ಹೊಡೆತ ಬೀಳುತ್ತೆ, ಅದರಲ್ಲಿ ಏನು ಡೌಟ್ ಇಲ್ಲ. ಒಂದೇ ಮಾತಿನಲ್ಲಿ ಹೇಳಬೇಕಂದ್ರೆ ಭಾರತ ಏನು ಎಕ್ಸ್ಪೋರ್ಟ್ ಮಾಡ್ತದಲ್ಲ ವಸ್ತುಗಳನ್ನು, ಆ ವಸ್ತುಗಳು ಅಮೇರಿಕಾದ ಮಾರುಕಟ್ಟೆಯಲ್ಲಿ ಮಾರಾಟನೇ ಆಗೋದಿಲ್ಲ. ಹಾಗಾದರೆ ಆ ಮಾರುಕಟ್ಟೆಯಲ್ಲಿ ನಮ್ಮ ವಸ್ತುಗಳು ಯಾಕೆ ಮಾರಾಟ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ನಾವು ತಿಳಿದುಕೊಳ್ಳೋಣ. ಈಗ ಟ್ರಂಪ್ ಅವರು ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ದಾರೆ, ಜೊತೆಗೆ ಅಡಿಷ್ನಲ್ ಆಗಿ ಇಪ್ಪತ್ತೈದು ಪರ್ಸೆಂಟ್ ಪೆನಾಲ್ಟಿಯನ್ನು ಹಾಕಲಾಗಿದೆ. ಭಾರತದ ವಸ್ತುಗಳ ಮೇಲೆ ಟೋಟಲಿ ಐವತ್ತು ಪರ್ಸೆಂಟ್ ಟ್ಯಾರಿಫನ್ನು ಹಾಕಲಾಗಿದೆ ಅಂತೆ. ಇದರಿಂದ ಭಾರತದ ವಸ್ತುಗಳು ಅಮೆರಿಕಾದ ಮಾರುಕಟ್ಟೆಯಲ್ಲಿ ಯಾವ ರೀತಿಯಾಗಿ ಹಿಂದೆ ಉಳಿತಾವಂದ್ರೆ, ಈಗ ಅಮೆರಿಕ ಬೇರೆ ದೇಶದ ವಸ್ತುಗಳಿಗೆ ಇಪ್ಪತ್ತು ಪರ್ಸೆಂಟ್ ಟ್ಯಾರಿಫನ್ನು ವಿಧಿಸಿದೆ. ಈ ಕಡೆ ನಮ್ಮ ಭಾರತದ ವಸ್ತುಗಳ ಮೇಲೆ ಟೋಟಲಿ ಐವತ್ತು ಪರ್ಸೆಂಟ್ ಅಥವಾ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫನ್ನು ವಿಧಿಸಿದೆ ಅಂತ ಅನ್ಕೊಳ್ಳಿ. ಅಂದ್ರೆ ಈಗ ಬೇರೆ ದೇಶದ ವಸ್ತುಗಳ ಮೇಲೆ ಇಪ್ಪತ್ತು ಪರ್ಸೆಂಟ್ ಅಂದರೆ ಈಗ ಭಾರತದಿಂದ ಹೋಗ್ತಕ್ಕಂತಹ ವಸ್ತುವಿನ ಬೆಲೆ ಹತ್ತು ಸಾವಿರ ಅಂತ ಅನ್ಕೊಳ್ಳಿ. ಉದಾಹರಣೆಗೆ ಅದು ಚಿನ್ನ ಅಂತ ಅನ್ಕೊಳ್ಳಿ. ಹೌದು, ಅದೇ ಗಾತ್ರದ ಚಿನ್ನವನ್ನ ಬೇರೆ ದೇಶವೂ ಕೂಡ ಅಮೇರಿಕಾಗೆ ಕಳಿಸಿರತ್ತೆ, ಅಥವಾ ಅಮೇರಿಕಾ ದೇಶದ ಆ ಚಿನ್ನದ ಬೆಲೆವೂ ಕೂಡ ಹತ್ತು ಸಾವಿರ ಇದೆ ಅಂತ ಅನ್ಕೊಳ್ಳಿ. ಈ ಕಡೆ ನಮ್ಮ ಭಾರತ ದೇಶದ ಕೂಡ ಹತ್ತು ಸಾವಿರ ಇರುತ್ತೆ. ಇನ್ನು ಟ್ಯಾರಿಫ್ ವಿಧಿಸಿರುವಂತಹ ಕಾರಣಕ್ಕಾಗಿ ನಮ್ಮ ಭಾರತದ ಚಿನ್ನದ ಬೆಲೆ ಟೋಟಲಿ ಇಪ್ಪತ್ತು ಸಾವಿರಕ್ಕೆ ಏರಿಕೆ ಆಗತ್ತೆ. ಹೌದು, ಅಮೇರಿಕಾದ ಮಾರುಕಟ್ಟೆಯಲ್ಲಿ ಟೋಟಲಿ ಇಪ್ಪತ್ತು ಸಾವಿರಕ್ಕೆ ನಮ್ಮ ಚಿನ್ನದ ಬೆಲೆ ಏರಿಕೆ ಆಗಿದ್ರೆ, ಅಮೇರಿಕ ಅಥವಾ ಇನ್ನುಳಿದಂತಹ ಬೇರೆ ದೇಶದ ಚಿನ್ನದ ಬೆಲೆ ಅಂದ್ರೆ ನಮ್ಮದೇ ಆದಂತಹ ಗಾತ್ರದ ತೂಕಿನ ಚಿನ್ನ ಇರುತ್ತೆ, ಅದಕ್ಕೆ ಇಪ್ಪತ್ತು ಪರ್ಸೆಂಟ್ ಟ್ಯಾರಿಫ್ ವಿಧಿಸಿರುವಂತಹ ಕಾರಣಕ್ಕಾಗಿ ಅದರ ಬೆಲೆ ಹದಿನೈದು ಸಾವಿರ ಆಗತ್ತೆ. ಹೀಗಾಗಿ ನಮ್ಮ ನಮ್ಮ ಚಿನ್ನಕ್ಕೆ ಇರುವಂತಹ ಬೆಲೆ ಅವರ ಚಿನ್ನಕ್ಕೆ ಇರುವಂತಹ ಬೆಲೆ ಕ್ವಾಲಿಟಿ ಒಂದೇ, ಆದರೆ ಬೆಲೆ ಏರಿಕೆ ನಮ್ಮ ದೇಶದ್ದು ಹೆಚ್ಚಾಗಿರುತ್ತೆ. ಆದ ಕಾರಣಕ್ಕಾಗಿ ಅಲ್ಲಿ ಕೊಂಡುಕೊಳ್ಳುವಂತಹ ಗ್ರಾಹಕರು ಕಡಿಮೆ ಬೆಲೆ ಉಳ್ಳ ಚಿನ್ನವನ್ನು ಖರೀದಿ ಮಾಡ್ತಾರೆ. ಕ್ವಾಂಟಿಟಿ ಒಂದೇ, ಕ್ವಾಲಿಟಿ ಒಂದೇ, ಮತ್ತು ಬೆ ಹೆಚ್ಚಾಗಿರ್ತಕ್ಕಂತಹ ಬೆಲೆ ಬಾಳ್ತಕ್ಕಂತಹ ಚಿನ್ನವನ್ನು ಯಾಕೆ ಖರೀದಿ ಮಾಡ್ತಾರೆ? ಅದಕ್ಕೋಸ್ಕರ ಕಡಿಮೆ ಬೆಲೆ ಬಾಳ್ತಕ್ಕಂತಹ ಚಿನ್ನವನ್ನು ಖರೀದಿ ಮಾಡಲಿಕ್ಕೆ ಮುಂದಾಗ್ತಾರೆ. ಹಾಗಾಗಿ ನಮ್ಮ ವಸ್ತುಗಳು ಅಮೇರಿಕಾದ ಮಾರುಕಟ್ಟೆಯಲ್ಲಿ ಹಿಂದುಳಿಯುವಂತಹ ಸಾಧ್ಯತೆ ಇದೆ. ಹಾಗಾಗಿ ನಮಗೆ ಇದರಿಂದ ಆರ್ಥಿಕ ಹೊರೆ, ಆರ್ಥಿಕ ಆರ್ಥಿಕತೆಗೆ ಹೊಡೆತ ಬೀಳುವಂಥದ್ದು. ಹಾಗೆ ಈಗ ಟ್ರಂಪ್ ಅವರು ಈಗ ನಮ್ಮ ಮೇಲೆ ಹೇಗೆ ಟ್ಯಾರಿಫ್ ಅನ್ನು ವಿಧಿಸಿದ್ದಾರೆ, ಹಾಗೆ ಬೇರೆ ಬೇರೆ ದೇಶಗಳ ಮೇಲೂ ಕೂಡ ಟ್ಯಾರಿಫ್ ವಿಧಿಸಿರ್ತಕ್ಕಂಥದ್ದು. ಸೊ ಇವು ಪೆನಾಲ್ಟಿ ಟ್ಯಾರಿಫ್ ನಮ್ಮ ಮೇಲೆ ಸೆಪ್ಟೆಂಬರ್ದಿಂದನೇ ಬೀಳುತ್ತೆ ಅಂತ ಅನ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಟ್ರಂಪ್ ಅವರ ರೆಕಾರ್ಡ್ ಇರೋದೇ ಹಾಗೆ, ಬೇರೆ ದೇಶಗಳ ಮೇಲೆ ಈ ಒಂದು ಟ್ಯಾರಿಫನ್ನು ವಿಧಿಸ್ತಾರೆ, ಇಂತಿಷ್ಟು ಈ ದಿನದಂದು ಪ್ರಾರಂಭ ಮಾಡ್ತೀವಂತ ಹೇಳ್ತಾರೆ, ಆದರೆ ಅದನ್ನು ಡೇಟನ್ನು ಮುಂದೆ ಹಾಕ್ತಾರೆ. ಸೊ ಈ ರೀತಿನೂ ಕೂಡ ಆಗ್ಬೋದಲ್ವಾ? ನಮ್ಮ ಭಾರತದ ಮೇಲೆ ಕೂಡ ಸೆಪ್ಟೆಂಬರ್ದಿಂದ ಈ ಪೆನಾಲ್ಟಿ ಜಾರಿ ಆಗತ್ತೆ ಅಂತ ಹೇಳಿದ್ದಾರೆ. ಅದನ್ನ ಮುಂದೂಡ್ಬೋದು ಅಥವಾ ಈ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫನ್ನು ಹೆಚ್ಚಳ ಕೂಡ ಮಾಡ್ಬೋದು. ಹೌದು, ಅವರು ನಾಲಿಗೆಗೆ ಎಲುಬು ಇಲ್ಲದಂಥವರು. ಹಾಗಾಗಿ ಆ ಟ್ರಂಪ್ ನಾಲಿಗೆ ಯಾವುದು ಯಾವ ರೀತಿ ಬೇಕಾದರೂ ಕೂಡ ಹೇಳುತ್ತೆ. ಈಗ ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫನ್ನು ಕೂಡ ನಾವು ವಿಧಿಸ್ತೀವಿ ಭಾರತದ ಮೇಲೆ, ಈ ರೀತಿಯೂ ಕೂಡ ಹೇಳ್ಬೋದು, ಅಥವಾ ಐವತ್ತು ಪರ್ಸೆಂಟ್ ಅಷ್ಟು ಹೆಚ್ಚಳ ಹೆಚ್ಚು ಕೂಡ ಮಾಡ್ಬೋದು. ಅವರು ಮನ ಬಂದಂತೆ ಮಾತಾಡ್ತಾರೆ. ಹಾಗಾಗಿ ಎಷ್ಟು ಬೇಕಾದರೂ ಟ್ಯಾರಿಫ್ ವಿಧಿಸ್ಬೋದು ಅಥವಾ ಜಾರಿ ಮಾಡ್ಬೋದು ಅಥವಾ ಜಾರಿ ಮಾಡ್ದೇ ಇರ್ಬೋದು. ಇದು ಬಹುತೇಕ ಡೌಟು. ಈಗ ಸದ್ಯದಲ್ಲಿ ಘೋಷಣೆ ಅಂತೂ ಮಾಡಿದ್ದಾರೆ, ಆದರೆ ಮುಂದಿನ ದಿನಗಳಲ್ಲಿ ನಾವು ಕಾಯ್ದು ನೋಡಬೇಕಾಗಿದೆ. ಸ್ನೇಹಿತರೆ, ಈ ಟ್ರಂಪ್ ಅವರ ಟ್ಯಾರಿಫ್ಗೆ ಭಾರತ ಏನು ಪ್ರತಿಕ್ರಿಯೆ ತೋರಿಸಿದೆ? ನಾವು ಹಿಂದಿನ ಭಾರತ ಅಂತೂ ಅಲ್ಲ, ಸೊ ಈಗ ಮುಂದೆ ಬರೆದಿರ್ತಕ್ಕಂತಹ ಭಾರತ. ಹಾಗಾಗಿ ನಾವು ಪ್ರತಿಕ್ರಿಯೆ ತೋರಿಸಲೇಬೇಕು, ತೋರಿಸಿದಾರನು ಕೂಡ. ಹಾಗಾಗಿ ಏನು ಪ್ರತಿಕ್ರಿಯೆ ತೋರಿಸಿದ್ದಾರೆ ಅದ್ರ ಬಗ್ಗೆ ಒಂಚೂರು ನೋಡೋಣ. ಭಾರತದ ಎಕ್ಸ್ಪೋರ್ಟನ್ನು ಈ ರೀತಿಯಾಗಿ ಟಾರ್ಗೆಟ್ ಮಾಡ್ತಾ ಇರುವುದು ಬಹಳ ದುರಾದೃಷ್ಟಕರ. ನಮ್ಮ ನಿರ್ಧಾರವೂ ಕೂಡ ಅಷ್ಟೇ ಸ್ಪಷ್ಟವಾಗಿದೆ. ಭಾರತ ನೂರ ನಲವತ್ತು ಕೋಟಿ ಜನರ ಎನರ್ಜಿ ಸೆಕ್ಯೂರಿಟಿ ಕಡೆಗೆ ಗಮನ ಹರಿಸುತ್ತೆ. ಇದರಲ್ಲಿ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ಭಾರತದ ಹಿತಾತ ಹಿತಾಸಕ್ತಿಗೆ ಅವಶ್ಯಕವಾಗಿರುವ ಎಲ್ಲ ಕ್ರಮಗಳನ್ನು ನಮ್ಮ ಸರ್ಕಾರ ತೆಗೆದುಕೊಳ್ಳುತ್ತೆ ಅಂತ ಭಾರತದ ವಿದೇಶಾಂಗ ಇಲಾಖೆ ಪ್ರಕಟಣೆಯಲ್ಲಿ ತಿಳಿಸಿರ್ತಕ್ಕಂಥದ್ದು. ಇದಕ್ಕೆ ಭಾರತ ಯಾವುದೇ ರೀತಿಯಾದಂತಹ ತಲೆ ಕೆಡಿಸ್ಕೊಂಡಿಲ್ಲ. ಹೌದು, ಟ್ರಂಪ್ ಅವರು ಇಷ್ಟೊಂದು ಟ್ಯಾರಿಫ್ ವಿಧಿಸ್ತಿರಲ್ಲ, ಇನ್ನೇನು ನಮ್ಮ ವಸ್ತುಗಳು ಮಾರಾಟ ಆಗುತ್ತೋ ಇಲ್ವೋ, ಅಯ್ಯಪ್ಪ ಇನ್ನೇನು ತಲೆ ಬಗ್ಸೋಣ, ಅಮೇರಿಕಾ ಹೇಳಿದಂತೆ ಕೇಳೋಣ, ಈ ರೀತಿ ಯಾವುದೇ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಭಾರತಕ್ಕೆ ಇಲ್ಲ. ಹಾಗೆ ಭಾರತವು ಕೂಡ ಬಹಳ ಸೂಕ್ಷ್ಮವಾಗಿ ತಿಳಿದುಕೊಂಡಿದೆ. ಈ ರೀತಿ ಟ್ಯಾರಿಫ್ ಕೂಡ ವಿಧಿಸ್ತಾರಂತಾನೂ ಕೂಡ ಭಾರತಕ್ಕೆ ಮೊದಲೇ ಗೊತ್ತಿತ್ತು. ಹಾಗಾಗಿ ಯಾವುದೇ ರೀತಿಯಾದಂತಹ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಭಾರತ ಬಹಳ ಶಾಂತತೆಯಿಂದ ತನ್ನ ಕೆಲಸ ಮಾಡ್ತಾ ಇದೆ.
ಸ್ನೇಹಿತರೆ, ಇದರ ಮಧ್ಯೆ ಭಾರತ ಮೊದಲೇ ಒಂದು ಮಾಹಿತಿಯನ್ನ ಪ್ರಕಟಣೆ ಮಾಡಿತ್ತು. ಹೌದು, ಅಮೆರಿಕ ಕೂಡ ರಷ್ಯಾದಿಂದ ಸಾಕಷ್ಟು ವಸ್ತುಗಳನ್ನ ಖರೀದಿ ಮಾಡ್ತಾ ಇದೆ ಅಂತ ಪ್ರಕಟಣೆ ಮಾಡಿತ್ತು. ಈ ಪ್ರಕಟಣೆ ಮೇರೆಗೆ ಅಮೆರಿಕ ನ್ಯೂಸ್ಗಳು ಟ್ರಂಪ್ ಮುಂದೆ ಒಂದು ಕ್ವಶನ್ ಅನ್ನ ಇಡ್ತಾರೆ. ಹೌದು, ಅಮೆರಿಕ ರಷ್ಯಾದಿಂದ ಸಾಕಷ್ಟು ವಸ್ತುಗಳನ್ನ ಖರೀದಿ ಮಾಡ್ತಾ ಇದೆ ಅಂತೆ, ಇದು ನಿಜಾನಾ ಅಂತ ಕೇಳಿದಾಗ ಅಮೆರಿಕ ತನ್ನ ಶ್ರೀಮಂತಿಕೆಯನ್ನ ತೋರಿಸ್ಲಿಕ್ಕೆ ಅಮೆರಿಕದ ಟ್ರಂಪ್ ಒಂದು ಮಾತನ್ನ ಹೇಳ್ತಾರೆ. ಹೌದು, ನಾವು ರಷ್ಯಾದಿಂದ ಖರೀದಿ ಮಾಡ್ತಕ್ಕಂತಹ ವಸ್ತುಗಳ ಬಗ್ಗೆ ನನಗೆ ಗೊತ್ತಿಲ್ಲ, ಹಾಗಾಗಿ ನಾನು ಅದ್ರ ಬಗ್ಗೆ ತಿಳ್ಕೊಂಡು ನಿಮಗೆ ಮಾಹಿತಿ ಕೊಡ್ತೀನಂತ ಎರಡೇ ಎರಡು ಸೆಕೆಂಡ್ನಲ್ಲಿ ಜಾರ್ಕೊಳ್ತಾರೆ. ಈ ಎಲ್ಲ ವಿಷಯವನ್ನ ಎಲ್ಲ ದೇಶಗಳ ಮುಂದೆ ಅಮೆರಿಕ ಬತ್ತಲಾಗ್ತಾ ಇದೆ. ಹೌದು, ಬರೀ ತಾವು ಹೇಳ್ದಂಗೆ ಕೇಳಬೇಕಂತ ಅನ್ಕೊಂಡಿರುವ ಅಮೇರಿಕ ನಾವು ಭಾರತ ತಲೆ ಬಾಗ್ಲಿಲ್ಲಪ್ಪ ಅಂತ ಹೇಳ್ಬಿಟ್ಟು ಈ ರೀತಿ ಟ್ಯಾರಿಫ್ ಪೆನಾಲ್ಟಿ ವಿಧಿಸ್ತಾ ಇದೆ. ಹಾಗಾಗಿ ಈ ಹುಚ್ಚಾಟತನ ಎಲ್ಲ ದೇಶಗಳ ಮುಂದೆ ಬತ್ತಲಾಗ್ತಾ ಇದೆ. ಸ್ನೇಹಿತರೆ, ರಷ್ಯಾದಿಂದ ಸಾಕಷ್ಟು ದೇಶಗಳು ಈ ಇಂಧನವನ್ನ ಖರೀದಿ ಮಾಡ್ತಾ ಇದೆ, ಯುರೇನಿಯನ್ನ ಖರೀದಿ ಮಾಡ್ತಾ ಇದೆ. ಅಷ್ಟೇ ಯಾಕೆ, ಯುರೇನಿಯನ್ನ ಅಮೇರಿಕ ಕೂಡ ಖರೀದಿ ಮಾಡ್ತಾ ಇದೆ. ಅಲ್ಲಿ ಬೇಕಾಗಿರ್ತಕ್ಕಂತಹ ಬೆಳೆಗಳಿಗೆ ರಸಗೊಬ್ಬರನ್ನ ಕೂಡ ರಷ್ಯಾದಿಂದಾನೇ ಖರೀದಿ ಮಾಡ್ತಾ ಇದ್ದಾರೆ ಅಲ್ಲಿರ್ತಕ್ಕಂತಹ ಸಾರ್ವಜನಿಕರು. ಯಾಕಂದ್ರೆ ಅಷ್ಟೊಂದು ಫಲವತ್ತತೆಯನ್ನ ಹೊಂದಿದೆ. ಹಾಗಾಗಿ ಅವರ ಒಂದು ರಸಗೊಬ್ಬರಗಳನ್ನ ಖರೀದಿ ಮಾಡಲಿಕ್ಕೆ ರಷ್ಯಾ ಈ ಒಂದು ಅಮೇರಿಕಾದ ಜನಸಾಮಾನ್ಯರು ಮುಂದಾಗಿದ್ದಾರೆ. ಸೊ ಇಂತಹ ಪರಿಸ್ಥಿತಿಯಲ್ಲಿ ನಮ್ಮ ದೇಶವೂ ಕೂಡ ಇಂಧನವನ್ನ ನಾವು ರಷ್ಯಾದಿಂದ ಖರೀದಿ ಮಾಡ್ಲಿಕ್ಕೆ ಹೋದ್ರೆ ಆ ಅಮೇರಿಕಾ ಗ್ಯಾಸ್ಗೆ ಇಷ್ಟು ಉರಿ ಅಂತ ಅಂದ್ರೆ ಇದಕ್ಕೆ ಸಿಂಪಲ್ ಆದ ಉತ್ತರ ಏನಪ್ಪಾ ಅಂದ್ರೆ ನಮ್ಮ ಭಾರತ ಅಮೇರಿಕಾಗೆ ಟ್ರೇಡ್ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಬಗ್ತಾ ಇಲ್ಲ. ಸೊ ಐದು ಬಾರಿ ಇದರ ಬಗ್ಗೆ ಮಾತುಕತೆ ಆದರೂ ಸಹಿತ ಭಾರತ ಬಗ್ಗಿಲ್ಲ. ಹಾಗಾಗಿ ನಮ್ಮನ್ನ ಮನಿಸ್ಬೇಕಂತಾನೆ ಅಮೇರಿಕ ಈ ರೀತಿ ನಿರ್ಧಾರವನ್ನ ಕೈಗೊಂಡಿದೆ. ಆದ್ರೆ ಇದಕ್ಕೆ ಯಾವುದೇ ರೀತಿ ಭಾರತ ತಲೆ ಬಗ್ಗಿಸೋದಿಲ್ಲ, ಇದು ಅಮೇರಿಕ ಕೂಡ ಗೊತ್ತಿದೆ. ಹೌದು, ಅಮೇರಿಕ ಹೇಳ್ತಾ ಇದೆ ಭಾರತಕ್ಕೆ ನಾವು ಟ್ರೇಡ್ ಮಾಡ್ತೀವಿ ಅಂತ ಹೇಳಿದಾಗೂ ಭಾರತ ಒಪ್ತಾ ಇಲ್ಲ. ಸಾಕಷ್ಟು ರಸಗೊಬ್ಬರ ಇದಾವೆ, ಇದನ್ನು ಕೂಡ ನಾವು ನಿಮ್ಮ ಮಾರುಕಟ್ಟೆಯಲ್ಲಿ ಮಾರ್ತೀವಿ ಅಂದ್ರೆ ನಮ್ಮಲ್ಲೇ ಸಾಕಷ್ಟು ರಸಗೊಬ್ಬರಗಳಿದಾವೆ, ನಮ್ಮಲ್ಲಿ ಬೆಳವಣಿಗೆ ಆಗತ್ತೆ, ಅದನ್ನ ಖರೀದಿ ಮಾಡ್ತಾರೆ, ಅದು ನಡೆಯುತ್ತೆ, ಹೀಗೆ ಉತ್ತರ ಕೊಡ್ತಾ ಇದೆ ನಮ್ಮ ಭಾರತ. ಹಾಗಾಗಿ ಅಮೇರಿಕಾದ ಟ್ರಂಪ್ಗೆ ಯಾವುದೇ ರೀತಿಯಾಗಿ ನಮ್ಮ ಭಾರತ ಬಗ್ತಾ ಇಲ್ಲ. ಹಾಗಾಗಿ ನಮ್ಮನ್ನ ಬೇರೆ ವಿಷಯದಲ್ಲಿನೇ ಮನಸ್ಲಿಕ್ಕೆ ಈ ರೀತಿ ಆ ಒಂದು ಟ್ಯಾರಿಫ್ನ ವಿಚಾರದಲ್ಲಿ ಈ ರೀತಿ ಪೆನಾಲ್ಟಿಯನ್ನು ವಿಧಿಸಿರ್ತಕ್ಕಂಥದ್ದು. ಸೊ ಇದು ನಮಗೆ ನಿಮಗೆ ಗೊತ್ತಾಗ್ತಾ ಇದೆ, ಎಲ್ಲ ದೇಶಗಳಿಗೂ ಕೂಡ ಗೊತ್ತಾಗ್ತಾ ಇದೆ, ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ಗೊತ್ತಾಗ್ತಾ ಇಲ್ಲ. ಆಪರೇಷನ್ ಸಿಂಧೂರದಲ್ಲಿ ಕೂಡ ನರೇಂದ್ರ ಸರೆಂಡರ್ ಅಂತ ಹೇಳ್ಬಿಟ್ಟು ರಾಹುಲ್ ಗಾಂಧಿ ಅವರು ಹೇಳಿದ್ರು. ಅದೇ ರೀತಿಯಾಗಿ ಈ ಟ್ರೇಡ್ನ ವಿಚಾರದಲ್ಲಿ ಕೂಡ ರಾಹುಲ್ ಗಾಂಧಿ ಅವರು ನರೇಂದ್ರ ಸರೆಂಡರ್ ಆಗ್ತಾರೆ ಅಂತಾನೆ ಹೇಳಿದ್ರು. ಭಾರತ ಇದಕ್ಕೆ ಯಾವುದೇ ರೀತಿ ಬಗ್ತಾ ಇಲ್ಲ, ಆದ್ರೆ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾ ಇಲ್ಲ. ಸೊ ನಮ್ಮ ಭಾರತ ಗಟ್ಟಿತನ ತೋರಿಸ್ತಾ ಇದೆ ಅಲ್ಲ, ಇದನ್ನ ಕಾಂಗ್ರೆಸ್ ಸರ್ಕಾರ ಒಪ್ತಾ ಇಲ್ಲ. ಸ್ನೇಹಿತರೆ, ನನಗಂತೂ ಗೊತ್ತಾಗ್ತಾ ಇಲ್ಲ ನಮ್ಮ ಭಾರತ ಯಾವಾಗ ತಲೆಬಾಗಿದೆ, ನರೇಂದ್ರ ಯಾವಾಗ ಸರೆಂಡರ್ ಆದ್ರು ಏನೂ ಕೂಡ ಗೊತ್ತಾಗ್ತಾ ಇಲ್ಲ. ಆದ್ರೆ ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದೆ, ಟೀಕಿಸ್ತಾ ಇದೆ, ಭಾರತ ತಲೆಬಾಗಿದೆ, ನರೇಂದ್ರ ಅವರು ಸರೆಂಡರ್ ಆದ್ರು. ಯಾವಾಗ ಸರೆಂಡರ್ ಆದ್ರು? ಪಾಕಿಸ್ತಾನದ ಒಳಗೆ ಹೋಗಿ ನುಗ್ಗಿ ಹೊಡೆದ್ರು ಸಹಿತ ನಾವೇ ಸರೆಂಡರ್ ಆಗ್ತೀವ ಹೇಗೆ?
ಈಗ ಎಷ್ಟೊಂದು ಸೈನಿಕರನ್ನ ನಾವು ಮಟ್ಟ ಹಾಕಿದ್ವಿ, ಪಾಕಿಸ್ತಾನನೇ ಮಟ್ಟ ಹಾಕಿದ್ವಿ, ಇನ್ನು ಸೈನಿಕರ ಏನು ದೊಡ್ಡ ವಿಷಯ. ಸೊ ಅವರಲ್ಲಿ ಅವರಲ್ಲೇ ಹೊಡೆದಾಡಿ ಸಾಯ್ತಾ ಇದ್ದಾರೆ. ಅಂಥದ್ರಲ್ಲಿ ಕಾಂಗ್ರೆಸ್ ಪಕ್ಷ ಹೇಳ್ತಾ ಇದೆ, ನರೇಂದ್ರ ಸರೆಂಡರ್, ಭಾರತ ತಲೆಬಾಗಿದೆ. ಈ ಅಮೆರಿಕ ಟ್ರೇಡ್ ವಿಚಾರದಲ್ಲಿ ಕೂಡ ಬೇರೆ ದೇಶಗಳು ತಲೆಬಾಗಿದ್ರು ಸಹಿತ ನಮ್ಮ ಭಾರತ ತಲೆಬಾಗಿಲ್ಲ, ಟ್ಯಾರಿಫ್ ವಿಧಿಸಿದ್ರು ಸಹಿತ ನಮ್ಮ ಭಾರತ ತಲೆಬಾಗಿಲ್ಲ. ಹಾಗಾಗಿ ನಮ್ಮ ಭಾರತ ಗಟ್ಟಿತನವನ್ನ ತೋರಿಸ್ತಾ ಇದೆ. ಇದುವರೆಗೂ ಕೂಡ ಪಾಕಿಸ್ತಾನದ ಒಳಗೆ ನುಗ್ಗಿ ಹೊಡಿತಕ್ಕಂತಹ ಕೆಲಸ ಯಾವ ಸರ್ಕಾರವೂ ಕೂಡ ಮಾಡಿರಲ್ಲ, ಈ ಸರ್ಕಾರ ಮಾಡಿದೆ. ಅದಕ್ಕೆ ಇದಕ್ಕೆ ಒಂದು ಒಪ್ಪಿಗೆಯನ್ನ ಸೂಚಿಸಬೇಕೇ ಹೊರತು ಟೀಕಿಸುವಂತಹ ಅವಶ್ಯಕತೆ ಇರಲಿಲ್ಲ. ಭಾರತ ಅಮೆರಿಕಾಗೆ ಸಡ್ಡು ಹೊಡೆದು ನಿಂತಿದೆ ಅಂತ ಹೇಳಿಕ್ಕೆ ಇವರಿಗೆ ಆಗ್ತಾ ಇಲ್ಲ. ಆದ್ರೆ ಭಾರತ ಸೋತಿದೆ, ಭಾರತ ತಲೆಬಾಗಿದೆ, ಇದರಲ್ಲೇ ಇವರಿಗೆ ಇಂಟ್ರೆಸ್ಟ್ ಕಾಣ್ತಾ ಇದೆ ಅಂತ ಅನಿಸ್ತಾ ಇದೆ. ಇದರ ನಡುವೆ ಭಾರತ ಅಮೆರಿಕಾಗೆ ಟ್ರೇಡ್ ವಿಚಾರದಲ್ಲಿ ಯಾವ ರೀತಿಯಾಗಿ ಸಡ್ಡು ಹೊಡೆದು ನಿಂತಿದೆ ನೋಡಿ. ಬ್ರೆಜಿಲ್ನ ಅಧ್ಯಕ್ಷರು ಕೂಡ ಇದೇ ರೀತಿ ಸಡ್ಡು ಹೊಡೆದು ನಿಂತಿದ್ದಾರೆ. ಹೌದು, ಬ್ರೆಜಿಲ್ನ ಅಧ್ಯಕ್ಷ ಲೂನ್ ಲೂ ಲಾಡ್ನ ಸಿಲ್ವಾ ಅವರು ಕೂಡ ಅಮೆರಿಕಾಗೆ ಸಡ್ಡು ಹೊಡೆದು ನಿಂತಿರ್ತಕ್ಕಂಥದ್ದು. ಸೊ ನಾನು ಈ ಟ್ರೇಡ್ನ ವಿಚಾರವಾಗಿ ಭಾರತದ ನರೇಂದ್ರ ಮೋದಿ ಅವರ ಮಾತ್ರ ಮಾತಾಡ್ತೀನಿ, ಚೈನಾದ ಅಧ್ಯಕ್ಷರ ಹತ್ರನೂ ಕೂಡ ಮಾತಾಡ್ತೀನಿ. ಆದರೆ ಯಾವುದೇ ಕಾರಣಕ್ಕೂ ಕೂಡ ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವರ ಹತ್ರ ಮಾತನಾಡೋದಿಲ್ಲ. ಇದಕ್ಕೆ ಕಾರಣ ಕೂಡ ಇದೆ. ಅದೇನಂದ್ರೆ, ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವರು ಹೇಳ್ತಾರೆ, ಲೂನ್ ಲಾಡ್ನ ಸಿಲ್ವಾ ಅವರು ಅವರ ಜೊತೆಗೆ ಮಾತನಾಡೋದೇನಿದೆ, ನನ್ನ ಜೊತೆ ಕಾಲ್ ಮಾಡಿ ಮಾತನಾಡಲಿ, ನಾನು ಈ ಟ್ರೇಡ್ ವಿಚಾರವನ್ನ ಬಗೆಹರಿಸ್ತೇನೆ ಅಂತ ಬಹಳ ಘಮಂಡದಿಂದ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಹಾಗಾಗಿ ಲೂನ್ ಲಾಡ್ಲ ಸಿಲ್ವಾ ಅವರು ಅಮೆರಿಕ ಅಧ್ಯಕ್ಷರ ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ನಾನು ಕಾಲ್ ಮಾಡಿ ಮಾತನಾಡೋದಿಲ್ಲ. ಟ್ರೇಡ್ ವಿಚಾರವಾಗಿ ನಾನು ಯಾವುದೇ ಬೇರೆ ಬೇರೆ ದೇಶಗಳ ಜೊತೆಗೆ ನಾನು ಟ್ರೇಡ್ ವಿಚಾರ ಮಾತಾಡ್ತೀನಿ, ಆದರೆ ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವರ ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ನಾನು ಕಾಲ್ ಮಾಡೋದಿಲ್ಲ, ಮಾತನಾಡೋದಿಲ್ಲ ಅಂತ ಬಹಳ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈ ಟ್ರಂಪ್ ಅವರ ಹುಚ್ಚಾಟ ವಿಶ್ವದಲ್ಲಿ ಬಹುದೊಡ್ಡ ಗುದ್ದಾಟಕ್ಕೆ ಕಾರಣ ಆಗತ್ತೆ ಅಂತೂ ನನಗಂತೂ ಅನಿಸ್ತಾ ಇದೆ. ಇದರ ನಡುವೆ ಬಹಳ ದೊಡ್ಡ ಡೆವಲಪ್ಮೆಂಟ್ ಏನಪ್ಪಾ ಅಂದ್ರೆ ಆರ್ ಐ ಸಿ. ಹೌದು, ಆರ್ ಐ ಸಿ ಅಂದ್ರೆ ನಮ್ಗೆ ಗೊತ್ತಿರಬಹುದು, ರಷ್ಯಾ, ಇಂಡಿಯಾ, ಚೀನಾ. ಸೊ ಒಗ್ಗಟ್ಟಿನಿಂದ ನಡೀತಾ ಇದ್ದಾವೆ ಅಂತ ಹೇಳ್ಬೋದು. ಹೌದು, ಮತ್ತೊಮ್ಮೆ ಚೀನಾ ಜೊತೆಗೆ ನಮ್ಮ ಕಾಂಟ್ಯಾಕ್ಟ್ ಬೆಳೀತಾ ಇದೆ. ಸೊ ನರೇಂದ್ರ ಮೋದಿ ಅವರು ಕೂಡ ಪ್ರವಾಸ ಕೈಗೊಂಡ್ಲ ಗೊಂಡಲಾಗಿದೆ, ಅದನ್ನ ಫಿಕ್ಸ್ ಕೂಡ ಮಾಡಿದ್ದಾರೆ. ಅದೇ ರೀತಿಯಾಗಿ ರಷ್ಯಾಗೂ ಕೂಡ ನಮ್ಮ ವಿದೇಶಾಂಗ ಸಚಿವರು ಕೂಡ ಹೋಗ್ತಾ ಇದ್ದಾರೆ. ಸೊ ಅಲ್ಲಿಯೂ ಕೂಡ ಮಾತುಕತೆ ನಡೆಯುತ್ತೆ, ಮಹತ್ವದ ಘೋಷಣೆಗಳು ಕೂಡ ಕಂಡು ಬರ್ತವೆ. ಅವಾಗ ನಾವು ಚರ್ಚೆ ಮಾಡೋಣ. ಈ ಕಡೆ ಚೀನಾದಿಂದನೂ ಕೂಡ ಮಹತ್ವದ ಮಾತುಕತೆ ನಡೆಯುತ್ತೆ, ಅಲ್ಲಿ ಏನೇನಾಗತ್ತೆ ಅಂತಕ್ಕಂಥದ್ದನ್ನ ಕಾಯ್ದು ನೋಡಬೇಕಾಗಿದೆ. ಸೊ ನಮ್ಮ ದೇಶದಲ್ಲಿ ಕೂಡ ಬಹಳಷ್ಟು ಡೆವಲಪ್ಮೆಂಟ್ಗಳು ಕಾಣ್ತಾ ಇದ್ದಾವೆ. ನಮ್ಮ ಅಮೇರಿಕಾದ ಒಂದು ಒತ್ತಡಕ್ಕೆ ಯಾವುದೇ ರೀತಿ ತಲೆಬಾಗುವಂತಹ ಅವಶ್ಯಕತೆ ಇಲ್ಲ. ಅಂದ್ರೆ ಅಮೇರಿಕಾ ಹೇಳ್ದಂಗೆ ಕೇಳ್ಕೊಂಡು ಬದುಕುವಂತಹ ಅವಶ್ಯಕತೆ ನಮಗಂತೂ ಇಲ್ಲ. ಸೊ ನಾವು ಯಾವುದೇ ದೇಶದ ಮೇಲೆ ಡಿಪೆಂಡ್ ಆಗುವಂತಹ ಅವಶ್ಯಕತೆ ಇಲ್ಲ. ನಾವು ಸ್ನೇಹ ಭಾವವಾಗಿ ಅವರು ಒಂದು ಕಡೆಯಿಂದ ಬಂದರೆ ನಾವು ಒಂದು ಕಡೆಯಿಂದ ಹೋಗೋದು. ಸೊ ಈ ರೀತಿ ಮಾಡ್ತಾ ಹೋದರೆ ಎಲ್ಲವೂ ಕೂಡ ಪ್ಲಸ್ ಪಾಯಿಂಟ್ ಆಗುತ್ತೆ. ಅಮೇರಿಕಾ ಹೇಳ್ತದೆ ನಾನೇ ಅಧ್ಯಕ್ಷ, ನಾನೇ ಹೇಳ್ದಂಗೆನೆ ಎಲ್ಲ ದೇಶಗಳು ಕೇಳಬೇಕು, ಈ ರೀತಿಯಾಗಿ ಗಮನ ತೋರಿಸಿದೆ. ಆದರೆ ಈ ಒಂದು ಟ್ರಂಪ್ನ ಹುಚ್ಚಾಟ ಒಂದಲ್ಲ ಒಂದು ದಿನ ಇಡೀ ದೇಶದಲ್ಲಿ ಒಂದು ಏನಾದರೂ ಸಂಕಷ್ಟಕ್ಕೆ ಒಂದು ಕಾರಣ ಆಗತ್ತೆ ಅಂತ ನನಗಂತೂ ಅನ್ನಿಸ್ತಾ ಇದೆ. ಹಾಗಾದರೆ ಸ್ನೇಹಿತರ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ಮತ್ತೆ ಎಲ್ಲ ವಿಷಯಗಳನ್ನು ತಿಳಿಸ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ.